ಎಲ್ಲರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಇದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಪಾರ್ಟ್ ಒನ್ ವಿಡಿಯೋ ಯಾರು ನೋಡಿಲ್ವೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನೂ subscribe ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ, ಸೂಪಾ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಕಾಳಿ ನದಿಗೆ ಸೂಪಾ ಅಣೆಕಟ್ಟನ್ನು ಅಡ್ಡಲಾಗಿ ನಿರ್ಮಾಣ ಮಾಡಿರುವಂಥದ್ದು. ಐವತ್ತೆರಡನೇ ಪ್ರಶ್ನೆ, ಸ್ಥಳೀಯವಾಗಿ ನಿರ್ಮಿಸಲ್ಪಟ್ಟ ಭಾರತದ ಪ್ರಥಮ ಅಣು ವಿದ್ಯುತ್ ಸ್ಥಾವರ ಯಾವುದು ಅಂತ ಹೇಳಿದ್ರೆ ಕಲ್ ಕಲ್ಪಕಂ ಅಂತಕ್ಕಂತಹ ಒಂದು ಅಣು ವಿದ್ಯುತ್ ಸ್ಥಾವರ ಎಂದಿದ್ದು ಸ್ಥಳೀಯವಾಗಿ ನಿರ್ಮಿಸಲ್ಪಟ್ಟಂತಹ ಒಂದು ಅಣು ವಿದ್ಯುತ್ ಸ್ಥಾವರ ಆಗಿರುವಂಥದ್ದು ಯಾವುದು? ಕಲ್ಪಕಂ. ಐವತ್ಮೂರನೇ ಪ್ರಶ್ನೆ, ಕರ್ನಾಟಕದ ಏಕೈಕ ಅಣು ಸ್ಥಾವರವಾದಂತಹ ಕೈಗಾ ಎಲ್ಲಿ ನೆಲೆಗೊಂಡಿದೆ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಏನು? ಕಾಳಿ ನದಿಯ ಎಡದಂಡೆಯ ಮೇಲೆ ಈ ಒಂದು ಕೈಗಾ ಅನ್ನುವಂತಹ ಒಂದು ಏಕೈಕ ಕರ್ನಾಟಕದಲ್ಲಿರ್ತಕ್ಕಂತಹ ಏಕೈಕ ಅಣುಸ್ಥಾವರ ಕೈಗಾ ನೆಲೆಗೊಂಡಿರುವಂಥದ್ದು.
ಸ್ನೇಹಿತರೆ, ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ನಾನು ಕೂಡ ನಿಮ್ಮ ಹಾಗೇನೆ Village accountant ಮತ್ತು P D O ಪರೀಕ್ಷೆಗಳಿಗೆ ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಮ ಹಾಗೆ ನಾನು ಕೂಡ ಒಂದಷ್ಟು ಪೇಜ್ಗಳನ್ನು ಫಾಲೋ ಮಾಡ್ತಾ ಇರ್ತೀನಿ, ಪಿ ಡಿ ಎಫ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ತಾ ಇರ್ತೀನಿ. ಸೊ ನಾನು ಓದ್ಕೊಳ್ಳೋದ್ರ ಜೊತೆಗೆ ನಿಮಗೂ ಕೂಡ ಅನುಕೂಲ ಆಗಲಿ ಅನ್ನುವಂಥ ಒಂದು ದೃಷ್ಟಿಯಿಂದ ನಾನು ವೀಡಿಯೋಸ್ಗಳನ್ನು ಮಾಡ ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಐವತ್ತ ನಾಲ್ಕನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಉಲ್ಲಾರ್ ಸರೋವರ ಅಂತಕ್ಕಂಥದ್ದು ಏನಿದೆ ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ, ಇದು ಎಲ್ಲಿದೆ ಅಂತ ಹೇಳಿದ್ರೆ ಜಮ್ಮು ಕಾಶ್ಮೀರದಲ್ಲಿ ಇರುವಂಥದ್ದು. ಮುಂದಿನ ಪ್ರಶ್ನೆ ಐವತ್ತೈದನೇ ಪ್ರಶ್ನೆ ನೋಡಿ, ಭಾರತದ ಅತಿ ದೊಡ್ಡ ಸರೋವರ ಯಾವುದು ಅಂತ ಹೇಳಿದ್ರೆ ಚಿಲ್ಕಾ ಸರೋವರ. ಚಿಲ್ಕಾ ಸರೋವರ ಎಲ್ಲಿ ಬರುತ್ತೆ? ಒಡಿಸಾದಲ್ಲಿ ಈ ಒಂದು ಚಿಲ್ಕಾ ಸರೋವರ ಬರುವಂಥದ್ದು. ಐವತ್ತಾರನೇ ಪ್ರಶ್ನೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಲೋಗೋ ಆಗಿರುವಂತಹ ಚಿತ್ರವನ್ನ ಯಾವ ಸರೋವರದಿಂದ ತಗೊಂಡಿದ್ದಾರೆ ಅಂತಕ್ಕಂಥದ್ದು. ಇಲ್ಲಿ ಕನಕರಿಯ ಅಂತಕ್ಕಂತಹ ಒಂದು ಸರೋವರದಿಂದ ಆ ಒಂದು ಲೋಗೋವನ್ನ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಲೋಗೋವನ್ನ ತಗೊಂಡಿರೋದು. ಈ ಒಂದು ಸರೋವರ ಎಲ್ಲಿ ಲೊಕೇಟೆಡ್ ಆಗಿದೆ ಅಂತ ಹೇಳಿದ್ರೆ ಗುಜರಾತ್ನಲ್ಲಿ ಕನಕರಿಯ ಅಂತಕ್ಕಂತಹ ಒಂದು ಸರೋವರ ಲೊಕೇಟ್ ಆಗಿರುವಂಥದ್ದು. ಇನ್ನು ವಿಶ್ವದ ಅತ್ಯಂತ ದೊಡ್ಡ ಸರೋವರ ಯಾವುದು ಅಂತ ಹೇಳಿದ್ರೆ ಕ್ಯಾಸ್ಪಿಯನ್ ಸರೋವರ ವಿಶ್ವದ ಅತಿ ದೊಡ್ಡ ಸರೋವರ ಆಗಿರುವಂಥದ್ದು. ಐವತ್ತೆಂಟನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಸಿಹಿ ನೀರಿನ ಸರೋವರವಾದ ಸುಪೀರಿಯರ್ ಯಾವ ದೇಶದಲ್ಲಿ ಇದೆ ಅಂತಕ್ಕಂಥದ್ದು. ಇದು ಕೆನಡಾ ದೇಶದಲ್ಲಿ ಇರುವಂಥದ್ದು. ವಿಶ್ವದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಸುಪೀರಿಯರ್ ಕೆನಡಾ ದೇಶದಲ್ಲಿ ಇರುವಂಥದ್ದು. ಒಂಬತ್ತನೇ ಪ್ರಶ್ನೆ ನೋಡಿ, ವಿಶ್ವದ ಅತಿ ಆಳವಾದ ಸರೋವರ ಯಾವುದು ಅಂತ ಹೇಳಿದ್ರೆ ಬೈಕಲ್ ಸರೋವರ ಏನಿದೆ ಇದು ವಿಶ್ವದ
ಆಳವಾಗಿರುವಂತಹ ಸರೋವರ ಆಗಿರುವಂಥದ್ದು. ಅರವತ್ತನೇ ಪ್ರಶ್ನೆ, ಪ್ರಪಂಚದ ಅತಿ ಎತ್ತರವಾದ ಜಲಪಾತವಾಗಿರುವಂತಹ ಏಂಜಲ್ ಜಲಪಾತ ಯಾವ ದೇಶದಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ ವೆನೆಜುವೆಲಾ, ದಕ್ಷಿಣ ಅಮೆರಿಕ ಖಂಡದಲ್ಲಿ ಈ ಒಂದು ಪ್ರಪಂಚದ ಎತ್ತರವಾದ ಜಲಪಾತವಾಗಿರುವಂತಹ ಏಂಜಲ್ ಜಲಪಾತ ಲೊಕೇಟ್ ಆಗಿರುವಂಥದ್ದು. ಅರವತ್ತಾರನೇ ಪ್ರಶ್ನೆ ನೋಡಿ, ರಾಷ್ಟ್ರೀಯ ತೇಲುವ ಉದ್ಯಾನವನವನ್ನು ಯಾವ ಸರೋವರವನ್ನು ಪರಿಗ ಪರಿಗಣಿಸಲಾಗಿದೆ ಅಂದರೆ ರಾಷ್ಟ್ರೀಯ ಉದ್ ತೇಲುವ ಉದ್ಯಾನವನ ಯಾವ ಸರೋವರದಲ್ಲಿ ಇದೆ ಅಂತ ಹೇಳಿ ಪರಿಗಣಿಸಲಾಗಿದೆ ಅಂತಕ್ಕಂಥದ್ದು. ಇದು ಲೋಟಕ್ ಸರೋವರದಲ್ಲಿದೆ ಇರುವಂಥದ್ದು. ಇದು ಲೋಟಕ್ ಸರೋವರ ಎಲ್ಲಿದೆ ಅಂತ ಹೇಳಿದ್ರೆ ಮಣಿಪುರದಲ್ಲಿ ಇರೋ ಅಂಥದ್ದು. ಅರವತ್ತೆರಡನೇ ಪ್ರಶ್ನೆ, ತೋಡರು ಎಂಬ ಬಡಕಡೆ ಜನಾಂಗ ಎಲ್ಲಿ ಕಂಡು ಬರುತ್ತದೆ ಅಂತಕ್ಕಂಥದ್ದು. ತೋಡರು ಅನ್ನುವಂತಹ ಒಂದು ಕಡೆ ಜನಾಂಗ ಎಲ್ಲಿ ಬರುತ್ತೆ ಅಂದರೆ ತಮಿಳುನಾಡಿನ ನೀಲಗಿರಿ ಬೆಟ್ಟಗಳಲ್ಲಿ ಈ ಒಂದು ತೋಡರು ಅನ್ನುವಂತಹ ಜನಾಂಗ ವಾಸ ಮಾಡ್ತಾ ಇರುವಂಥದ್ದು. ಅರವತ್ತ್ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಈಶಾನ್ಯಕ್ಕೆ ಹರಿಯುವ ನದಿ ಯಾವುದು ಅಂತ ಹೇಳಿದ್ರೆ ತುಂಗಭದ್ರಾ ನದಿ ಏನಿದೆ ಇದು ಈಶಾನ್ಯಕ್ಕೆ ಹರಿಯುವಂತಹ ನದಿ ಆಗಿರುವಂಥದ್ದು. ನೆಕ್ಸ್ಟು ಅರವತ್ನಾಲ್ಕನೇ ಪ್ರಶ್ನೆ, ನಿಜವಾದ ಋತುಮಾನಗಳು ಎಲ್ಲಿ ಕಂಡು ಬರು ಬರುವುದಿಲ್ಲ ಅಂತಕ್ಕಂಥದ್ದು. ನಿಜವಾದ ಋತುಮಾನಗಳು ಟಂಡ್ರಾ ಅಂತಕ್ಕಂತಹ ಒಂದು ಪ್ರದೇಶದಲ್ಲಿ ಋತುಮಾನಗಳು ಕಂಡು ಬರುವುದಿಲ್ಲ. ಅರವತ್ತೈದನೇ ಪ್ರಶ್ನೆ, ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣು ಯಾವುದು ಅಂತ ಹೇಳಿದ್ರೆ ಕಪ್ಪು ಮಣ್ಣು, ಅದರಲ್ಲೂ ರೇಗೂರ್ ಅಂತ ಹೇಳಿ ಕರೀತಾರೆ. ಕಪ್ಪು ಮಣ್ಣು ಏನಿದೆ ಹತ್ತಿ ಬೆಳೆಗೆ ಬಹಳನೇ ಸೂಕ್ತವಾಗಿರುವಂತಹ ಬೆಳೆ ಆಗಿರುವಂಥದ್ದು. ಅರವತ್ತಾರನೇ ಪ್ರಶ್ನೆ ನೋಡಿ, ಪಾಕ್ ಜಲಸಂಧಿ ಯಾವ ಎರಡು ದೇಶಗಳ ಮಧ್ಯೆ ಕಂಡು ಬರುತ್ತದೆ ಅಂತಕ್ಕಂಥದ್ದು. ಪಾಕ್ ಜಲಸಂಧಿ ಏನಿದೆ ಇದು ಭಾರತ ಮತ್ತು ಶ್ರೀಲಂಕಾ ಈ ಎರಡೂ ದೇಶಗಳ ನಡುವೆ ಪಾಕ್ ಜಲಸಂಧಿ ಕಂಡು ಬರುವಂಥದ್ದು. ಅರವತ್ತೇಳನೇ ಪ್ರಶ್ನೆ, ಕಾಶಿ ಮತ್ತು ಗ್ಯಾರೋ ಅನ್ನುವಂತಹ ಬುಡಕಟ್ಟು ಜನಗಳು ಎಲ್ಲಿ ಕಂಡು ಬರುತ್ತದೆ ಅಂದರೆ ಕಾಶಿ ಹಾಗೆ ಗ್ಯಾರೋ ಬುಡಕಟ್ಟು ಜನಾಂಗದವರು ಯಾವ ಒಂದು ರಾಜ್ಯದಲ್ಲಿ ಕಂಡು ಬರ್ತಾರೆ ಅಂತ ಹೇಳಿದ್ರೆ ಮೇಘಾಲಯದಲ್ಲಿ ಈ ಒಂದು ಕಾಶಿ ಮತ್ತು ಗ್ಯಾರೋ ಬುಡಕಟ್ಟುಗಳು ಕಂಡು ಬರುವಂಥದ್ದು. ಗಂಗಾ ನದಿಯಿಂದ ರಚಿತವಾದ ಮುಖಜ ಭೂಮಿ ಯಾವ ಆಕಾರದಲ್ಲಿದೆ ಅಂತ ಹೇಳಿದ್ರೆ ಕಮಾನಿನ ಆಕಾರದಲ್ಲಿ ಈ ಒಂದು ಗಂಗಾ ನದಿಯಿಂದ ರಚಿತವಾಗಿರುವಂತಹ ಮುಖಜ ಭೂಮಿ ಇರೋ ಅಂಥದ್ದು. ಅರವತ್ತೊಂಬತ್ತನೇ ಪ್ರಶ್ನೆ, ಹಕ್ಕಿ ಪಾದದ ಆಕಾರದ ಮುಖಜ ಭೂಮಿಯನ್ನು ಹೊಂದಿರುವ ನದಿ ಯಾವುದು ಅಂತ ಹೇಳಿದ್ರೆ ಮಿಸಿಸಿಪಿ ನದಿ ಏನಿದೆ ಇದು ಹಕ್ಕಿಯ ಪಾದ ಏನಿದೆ ಆ ಒಂದು ಪಾದದ ಆಕಾರದಲ್ಲಿ ಕಂಡುಬರುವಂತಹ ಒಂದು ನದಿ ಮಿಸಿಸಿಪಿ ನದಿ. ಎಪ್ಪತ್ತನೇ ಪ್ರಶ್ನೆ ನೋಡಿ, ಹಿಡಕಲ್ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಘಟಪ್ರಭಾ ನದಿಗೆ ಈ ಒಂದು ಹಿಡಕಲ್ ಅಣೆಕಟ್ಟನ್ನು ಅಡ್ಡಲಾಗಿ ನಿರ್ಮಾಣ ಮಾಡಿರೋ ಅಂಥದ್ದು. ಇದು ಗೋಕಾಕ್ ಜಲಪಾತ ಘಟಪ್ರಭಾ ನದಿಯಿಂದ ನಿರ್ಮಾಣ ಆಗಿರೋ ಅಂಥದ್ದು. ಎಪ್ಪತ್ತೊಂದನೇ ಪ್ರಶ್ನೆ, ಪಶ್ಚಿಮಾಭಿಮುಖವಾಗಿ ಹರಿಯುವ ಕರ್ನಾಟಕದ ಪ್ರಮುಖ ನದಿಗಳು ಯಾವ್ಯಾವುದು ಅಂತಕ್ಕಂಥದ್ದು. ಇಲ್ಲಿ ನೇತ್ರಾವತಿ, ಗಂಗಾವ ಗಂಗಾವಳಿ, ಕಾಳಿ, ಅಘನಾಶಿನಿ, ಕುಮಾರಧಾರ ಈ ನದಿಗಳು ಏನಿದ್ದಾವೆ ಇದು ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂತಹ ನದಿಗಳು ನಮ್ಮ ಕರ್ನಾಟಕದ ಪ್ರಮುಖ ನದಿಗಳಾಗಿರುವಂಥದ್ದು. ಇನ್ನು ಎಪ್ಪತ್ತೆರಡನೇ ಪ್ರಶ್ನೆ ನೋಡಿ, ಅತಿ ಹೆಚ್ಚು ರಬ್ಬರನ್ನು ಉತ್ಪಾದಿಸುವಂತಹ ರಾಜ್ಯ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಕೇರಳ ರಾಜ್ಯ ಏನಿದೆ ಅತಿ ಹೆಚ್ಚಿನ ಪ್ರಮಾಣದ ರಬ್ಬರನ್ನು ಉತ್ಪಾದನೆ ಮಾಡ್ತಕ್ಕಂತಹ ರಾಜ್ಯ ಆಗಿರುವಂಥದ್ದು. ನೆಕ್ಸ್ಟು ಎಪ್ಪತ್ತ ಮೂರನೇ ಪ್ರಶ್ನೆ ನೋಡಿ, ಭಾರತದೊಂದಿಗೆ ಅತಿ ಉದ್ದವಾದ ಗಡಿಯನ್ನ ಹಂಚಿಕೊಂಡಿರುವಂತಹ ದೇಶ ಯಾವುದು ಅಂತ ಹೇಳಿದ್ರೆ ಬಾಂಗ್ಲಾದೇಶ ಏನಿದೆ ಇದು ನಮ್ಮ ಭಾರತದ ಜೊತೆಗೆ ಅತಿ ಉದ್ದವಾಗಿರುವಂತಹ ಗಡಿಯನ್ನ ಹೊಂದಿ ಹಂಚಿಕೊಂಡಿರುವಂತಹ ಒಂದು ದೇಶ. ಅತಿ ಕಡಿಮೆ ಗಡಿಯನ್ನ ಹಂಚಿಕೊಂಡಿರ್ತಕ್ಕಂತಹ ದೇಶ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಅಫ್ಘಾನಿಸ್ತಾನ ಕಡಿಮೆ ಗಡಿ ರೇಖೆಯನ್ನು ಹಂಚಿಕೊಂಡಿರ್ತಕ್ಕಂತಹ ಒಂದು ದೇಶ. ಹಾಗೆಯೇ ಹೆಚ್ಚು ಗಡಿಯನ್ನು ಹೊಂದಿರುವಂತಹ ದೇಶ ಯಾವುದು? ಬಾಂಗ್ಲಾದೇಶ ನಮ್ಮ ಭಾರತದ ಜೊತೆಗೆ. ಎಪ್ಪತ್ನಾಲ್ಕನೇ ಪ್ರಶ್ನೆ, ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹಕ್ಕೆ ಅತಿ ಸಮೀಪವಾದಂತಹ ದೇಶ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಮಯನ್ಮಾರ್ ದೇಶ ಏನಿದೆ ಈ ಒಂದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹಕ್ಕೆ ಹೆಚ್ಚಿನ ಮಟ್ಟದ ಸಮೀಪದಲ್ಲಿ ಇರ್ತಕ್ಕಂತಹ ಒಂದು ದೇಶ. ಎಪ್ಪತ್ತೈದನೇ ಪ್ರಶ್ನೆ, ಪ್ರಪಂಚದ ಅತಿ ಆಳವಾದ ಪ್ರದೇಶವಾದ ಮರಿಯಾನಾ ಟ್ರೆಂಚ್ ಯಾವ ಸಾಗರದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು? ಇದು ಪೆಸಿಫಿಕ್ ಸಾಗರದಲ್ಲಿ ಕಂಡುಬರುವಂಥದ್ದು. ವಿಶ್ವದ ಅತಿ ದೊಡ್ಡ ಸಾಗರ ಇದು ಓ ಆಕಾರದಲ್ಲಿ ಇರುವಂಥದ್ದು. ಎಪ್ಪತ್ತಾರನೇ ಪ್ರಶ್ನೆ ನೋಡಿ, ಹಿಂದೂ ಮಹಾಸಾಗರದ ಅತಿ ಆಳವಾದ ಪ್ರದೇಶ ಯಾವುದು ಅಂತ ಹೇಳಿದ್ರೆ ಜಾವಾ ಟ್ರೆಂಚ್ ಅಂತಕ್ಕಂಥದ್ದು ಏನಿದೆ ಇದು ಹಿಂದೂ ಮಹಾಸಾಗರದ ಅತ್ಯಂತ ಆಳವಾದಂತಹ ಒಂದು ಪ್ರದೇಶ ಆಗಿರುವಂಥದ್ದು. ಎಪ್ಪತ್ತೇಳನೇ ಪ್ರಶ್ನೆ, ರಿಹಾಂದ್ ಜಲವಿದ್ಯುತ್ ಯೋಜನೆ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು? ಉತ್ತರ ಪ್ರದೇಶದಲ್ಲಿ ಈ ಒಂದು ರಿಹಾಂದ್ ಜಲವಿದ್ಯುತ್ ಯೋಜನೆ ಕಂಡುಬರುವಂಥದ್ದು. ಎಪ್ಪತ್ತೆಂಟನೇ ಪ್ರಶ್ನೆ ನೋಡಿ, ಏಷ್ಯಾದ ಮೊಟ್ಟ ಮೊದಲು ಮೊಟ್ಟ ಮೊದಲ ಜಲವಿದ್ಯುತ್ ಯೋಜನೆ ಯಾವುದು ಅಂತಕ್ಕಂಥದ್ದು? ಶಿವನ ಸಮುದ್ರ ಇದಕ್ಕೆ ಸರಿಯಾದ ಉತ್ತರ. ಶಿವನ ಸಮುದ್ರದಲ್ಲಿ ಮೊದಲನೇ ಬಾರಿಗೆ ಜಲವಿದ್ಯುತ್ ವಿದ್ಯುತ್ ಯೋಜನೆ ಆರಂಭ ಆಗಿರುವಂಥದ್ದು. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಭಾರತದ ಅತ್ಯಂತ ದಕ್ಷಿಣದ ತುದಿಯಾಗಿರುವಂತಹ ಇಂದಿರಾ ಪಾಯಿಂಟ್ ಎಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು? ಇದು ಗ್ರೇಟ್ ನಿಕೋಬಾರ್ನಲ್ಲಿ ಭಾರತದ ಅತ್ಯಂತ ದಕ್ಷಿಣ ತುದಿಯಾಗಿರುವಂತಹ ಇಂದಿರಾ ಪಾಯಿಂಟ್ ಕಂಡುಬರುವಂಥದ್ದು. ಎಂಬತ್ತನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಸೌರವ್ಯೂಹ ಅತ್ಯಂತ ಸುಂದರವಾದ ಗ್ರಹ ಯಾವುದು ಅಂತಕ್ಕಂಥದ್ದು? ಸೌ ಸೌರವ್ಯೂಹದಲ್ಲೇ ಅತ್ಯಂತ ಸುಂದರವಾಗಿರುವಂತಹ ಗ್ರ ಗ್ರಹ ಯಾವುದು? ನಮ್ಮ ಭೂಮಿ ಸೌರವ್ಯೂಹದಲ್ಲಿ ಅತ್ಯಂತ ಸುಂದರವಾಗಿರುವಂತಹ ಗ್ರಹ ಆಗಿದೆ. ಎಂಬತ್ತೊಂದನೇ ಪ್ರಶ್ನೆ, ಅತ್ಯಂತ ಪ್ರಕಾಶಮಾನವಾದ ನಕ್ಷತ್ರ ಯಾವುದು ಅಂತ ಹೇಳಿದ್ರೆ ಸೀರಿಯಸ್ ಅಂತಕ್ಕಂತಹ ನಕ್ಷತ್ರ ಏನಿದೆ ಅತ್ಯಂತ ಪ್ರಕಾಶಮಾನವಾಗಿರುವಂತಹ ನಕ್ಷತ್ರ. ಎಂಬತ್ತೆರಡನೇ ಪ್ರಶ್ನೆ ನೋಡಿ, ಸೂರ್ಯನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವ ಅನಿಲಗಳು ಯಾವುವು ಅಂತಕ್ಕಂಥದ್ದು? ಹೈಡ್ರೋಜನ್ ಏನಿದೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸೂರ್ಯನಲ್ಲಿ ಇರುವಂಥದ್ದು. ಹಾಗೆಯೇ ಹೈಡ್ರೋಜನನ್ನು ಹೊರತುಪಡಿಸಿದರೆ ಎರಡನೇ ಸ್ಥಾನದಲ್ಲಿ ಇರುವಂಥದ್ದು ಯಾವುದು ಅಂತ ಹೇಳಿದ್ರೆ ಹೀಲಿಯಂ. ಈ ಎರಡೂ ಅನಿಲಗಳೇನಿದೆ ಸೂರ್ಯನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂತಹ ಅನಿಲಗಳು. ಎಂಬತ್ಮೂರನೇ ಪ್ರಶ್ನೆ, ಸೌರವ್ಯೂಹದ ಅತಿ ದೊಡ್ಡ ಉಪಗ್ರಹ ಯಾವುದು ಅಂತಕ್ಕಂಥದ್ದು? ಇಲ್ಲಿ ಗ್ಯಾನಿಮೇಡ್ ಅಂತಕ್ಕಂಥದ್ದು ಏನಿದೆ ಅಂದರೆ ಗುರುಗ್ರಹ, ಇದು ಸೌರವ್ಯೂಹದ ಅತಿ ದೊಡ್ಡ ಉಪಗ್ರಹ ಆಗಿರುವಂಥದ್ದು. ಗ್ಯಾನಿಮೇಡ್ ಇದು ಗುರುಗ್ರಹದ ಉಪಗ್ರಹ ಆಗಿರುವಂಥದ್ದು.
ನೆಕ್ಸ್ಟು ಕ್ಷು ಕ್ಷುದ್ರಗ್ರಹಗಳು ಯಾವ ಎರಡು ಗ್ರಹಗಳ ಮಧ್ಯೆ ಎರಡುಕೊಂಡಿದೆ ಅಂತಕ್ಕಂಥದ್ದು. ಇಲ್ಲಿ ಕ್ಷುದ್ರಗ್ರಹಗಳು ಗುರು ಮತ್ತು ಮಂಗಳ ಗ್ರಹಗಳ ನಡುವೆ ಇರುವಂಥದ್ದು. ಎಂಬತ್ತೈದನೇ ಪ್ರಶ್ನೆ, ಅಕ್ಷಾಂಶಗಳ ನಡುವಿನ ಅಂತರ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ನೂರ ಹನ್ನೊಂದು ಕಿಲೋಮೀಟರ್ ಅಕ್ಷಾಂಶಗಳ ನಡುವಿನ ಅಂತರ ಇರೋ ಅಂಥದ್ದು. ಸೊ ಒಟ್ಟು ನೂರ ಎಂಬತ್ತ ಒಂದು ಅಕ್ಷಾಂಶಗಳು ಇರೋ ಅಂಥದ್ದು. ಸೊ ಅಕ್ಷಾಂಶಗಳ ನಡುವಿನ ಅಂತರ ಬಂದು ನೂರ ಹನ್ನೊಂದು ಕಿಲೋಮೀಟರ್. ಒಟ್ಟು ಎಷ್ಟು ಅಕ್ಷಾಂಶ ಇದೆ? ನೂರ ಎಂಬತ್ತೊಂದು ಅಕ್ಷಾಂಶಗಳು ಇರೋ ಅಂಥದ್ದು. ಎಂಬತ್ತಾರನೇ ಪ್ರಶ್ನೆ ನೋಡಿ, ಅತಿ ಹೆಚ್ಚು ಸ್ಥಳೀಯ ವೇಳಾ ರೇಖಾಂಶಗಳನ್ನು ಹೊಂದಿರುವ ದೇಶ ಯಾವುದು ಅಂತ ಹೇಳಿದ್ರೆ ಫ್ರಾನ್ಸ್ ಹನ್ನೆರಡು ಸ್ಥಳೀಯ ರೇಖಾಂಶಗಳನ್ನು ಹೊಂದಿರುವಂಥದ್ದು. ಹಾಗೆ ರಷ್ಯಾ ಹನ್ನೊಂದು, ಫ್ರಾನ್ಸ್ ಹನ್ನೆರಡು, ಅಮೆರಿಕ ಆರು ಸ್ಥಳೀಯ ರೇಖಾಂಶಗಳನ್ನು ಹೊಂದಿರುವಂಥದ್ದು. ಎಂಬತ್ತೇಳನೇ ಪ್ರಶ್ನೆ, ಸೂರ್ಯನ ಕಿರಣಗಳು ನೇರವಾಗಿ ಮಕರ ಸಂಕ್ರಾಂತಿಯ ರೇಖೆಯ ಮೇಲೆ ಯಾವ ದಿನದಂದು ಬೀಳುತ್ತದೆ ಅಂತಕ್ಕಂಥದ್ದು. ಡಿಸೆಂಬರ್ ಇಪ್ಪತ್ತ ಎರಡರಂದು ಏನಾಗುತ್ತೆ ಅಂತ ಹೇಳಿದ್ರೆ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಮಕರ ಸಂಕ್ರಾಂತಿ ರೇಖೆಯ ಮೇಲೆ ಬೀಳುವಂತಹ ಒಂದು ದಿನ. ಹಾಗೆಯೇ ಎಂಬತ್ತೆಂಟನೇ ಪ್ರಶ್ನೆ, ಸೂರ್ಯನ ಕಿರಣಗಳು ನೇರವಾಗಿ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲೆ ಯಾವ ದಿನದಂದು ಬೀಳುತ್ತದೆ ಅಂತ ಇದೆ. ಜೂನ್ ಇಪ್ಪತ್ತ ಒಂದರಂದು ಏನಾಗುತ್ತೆ, ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲೆ ಬೀಳೋ ಅಂಥದ್ದು. ಮುಂದಿನ ಪ್ರಶ್ನೆ ಎಂಬತ್ತೊಂಬತ್ತನೇ ಪ್ರಶ್ನೆ, ಸೂರ್ಯನ ಕಿರಣಗಳು ನೇರವಾಗಿ ಭೂಮಧ್ಯ ರೇಖೆಯ ಮೇಲೆ ಯಾವ ದಿನದಂದು ಬೀಳುತ್ತದೆ ಅಂತಕ್ಕಂಥದ್ದು. ಮಾರ್ಚ್ ಇಪ್ಪತ್ತೊಂದು ಮತ್ತು ಸೆಪ್ಟೆಂಬರ್ ಇಪ್ಪತ್ತ ಮೂರರಂದು ಸೂರ್ಯನ ಕಿರಣಗಳೇನಿದ್ದಾವೆ ಡೈರೆಕ್ಟಾಗಿ ಭೂಮಧ್ಯ ರೇಖೆಯ ಮೇಲೆ ಬೀಳೋ ಅಂಥದ್ದು. ತೊಂಬತ್ತನೇ ಪ್ರಶ್ನೆ, ಭೂಮಿಯಿಂದ ಸೂರ್ಯ ಅತಿ ದೂರದ ಸ್ಥಾನದಲ್ಲಿ ಯಾವ ದಿನ ಇರ್ತಾನೆ ಅಂತಕ್ಕಂಥದ್ದು. ಇಲ್ಲಿ ಜುಲೈ ನಾಲ್ಕನೇ ತಾರೀಕಿನಂದು ಏನಾಗುತ್ತೆ ಅಂದರೆ ಭೂಮಿಯಿಂದ ಸೂರ್ಯ ಅತಿ ದೂರದ ಸ್ಥಾನದಲ್ಲಿ ಇರೋವಂಥದ್ದು. ಹಾಗೆ ಅತಿ ಸಮೀಪದ ಸ್ಥಾನಕ್ಕೆ ಬರುವಂಥದ್ದು ಯಾವಾಗ ಅಂತಂದರೆ ಜನವರಿ ಮೂರನೇ ತಾರೀಕಿನಂದು ಸೂರ್ಯ ಭೂಮಿಯ ಸಮೀಪಕ್ಕೆ ಬರುವಂಥದ್ದು. ತೊಂಬತ್ತೊಂದನೇ ಪ್ರಶ್ನೆ, ಮಲೇಷಿಯಾ ದೇಶದಲ್ಲಿ ಸ್ಥಳಾಂತರ ಬೇಸಾಯವನ್ನ ಏನಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಲಡಾಂಗ್ ಅಂತ ಹೇಳಿ ಕರೀತಾರೆ ಮಲೇಷಿಯಾ ದೇಶದಲ್ಲಿ ಸ್ಥಳಾಂತರ ಬೇಸಾಯವನ್ನ. ಅದೇ ಸ್ಥಳಾಂತರ ಬೇಸಾಯವನ್ನ ವಿಯೆಟ್ನಾಂನಲ್ಲಿ ರೇ ಅಂತ ಹೇಳಿ ಕರೆಯುವಂಥದ್ದು. ತೊಂಬತ್ತೆರಡನೇ ಪ್ರಶ್ನೆ ನೋಡಿ, ಸವನ್ನ ಹುಲ್ಲುಗಾವಲು ಯಾವ ಖಂಡದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು. ಆಫ್ರಿಕಾ ಖಂಡದಲ್ಲಿ ಈ ಒಂದು ಸವನ್ನ ಹುಲ್ಲುಗಾವಲು ಕಂಡುಬರುವಂಥದ್ದು. ಶಾಂತ ಕಟಿಬಂಧ ವಲಯ ಇದನ್ನ ಡೋಲ್ ಡ್ರಮ್ ಅಂತ ಹೇಳಿ ಕರೀತಾರೆ. ಮತ್ತು ಅಂತರ್ವಲಯ ಸಂಧಿ ಕ್ಷೇತ್ರ ಎಲ್ಲಿ ಕಂಡು ಬರುತ್ತೆ ಅಂತಕ್ಕಂಥದ್ದು. ಸಮಭಾಜಕ ವೃತ್ತ ಸಮೀಪ ಉಷ್ಣವಲಯದಲ್ಲಿ ಈ ಒಂದು ಶಾಂತ ಕಟಿಬಂಧ ವಲಯ ಹಾಗೆಯೇ ಅಂತರ್ವಲಯ ಸಂಧಿ ಕ್ಷೇತ್ರ ಬರುವಂಥದ್ದು. ತೊಂಬತ್ನಾಲ್ಕನೇ ಪ್ರಶ್ನೆ, ಶೀತವಲಯದಲ್ಲಿ ಕಂಡುಬರುವ ಬುಡಕಟ್ಟು ಜನಾಂಗದ ಹೆಸರೇನು ಅಂತಕ್ಕಂಥದ್ದು. ಇಲ್ಲಿ ಎಸ್ಕಿಮೋ ಅಂತಕ್ಕಂತಹ ಒಂದು ಬುಡಕಟ್ಟು ಜನಾಂಗ ಏನಿದೆ ಇದು ಶೀತವಲಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗ.
ತೊಂಬತ್ತೈದನೇ ಪ್ರಶ್ನೆ, ಉತ್ತರ ಭಾರತದಲ್ಲಿ ಪಶ್ಚಿಮದಿಂದ ಪೂರ್ವದ ಕಡೆಗೆ ಬೀಸುವ ಬಿಸಿ ಗಾಳಿಯನ್ನ ಏನೆಂದು ಕರೆಯುತ್ತಾರೆ ಅಂತಕ್ಕಂಥದ್ದು. ಇಲ್ಲಿ ಲೂ ಅಂತ ಹೇಳಿ ಕರೀತಾರೆ ಉತ್ತರ ಭಾರತದಲ್ಲಿ ಪಶ್ಚಿಮದಿಂದ ಪೂರ್ವದ ಕಡೆಗೆ ಬೀಸುವ ಬಿಸಿ ಗಾಳಿಯನ್ನ. ಇನ್ನು ತೊಂಬತ್ತಾರನೇ ಪ್ರಶ್ನೆ ನೋಡಿ, ವಾಯುಮಂಡಲದಲ್ಲಿ ಅತಿ ಹೆಚ್ಚಿನ ಪ್ರಮಾಣ ಒಳಗೊಂಡಿರುವಂತಹ ಅನಿಲ ಯಾವುದು ಅಂತ ಹೇಳಿದ್ರೆ ಸಾರಜನಕ ಸೆವೆಂಟಿ ಏಯ್ಟ್ ಪರ್ಸೆಂಟ್ ಇರುವಂಥದ್ದು ವಾಯುಮಂಡಲದಲ್ಲಿ. ನಂತರ ಸ್ಥಾನದಲ್ಲಿ ಯಾವ್ದು ಬರುತ್ತೆ? ಆಮ್ಲಜನಕ, ಆರ್ಗಾನ್ ಮತ್ತು ಇಂಗಾಲದ ಡೈಆಕ್ಸೈಡ್ ವಾಯುಮಂಡಲದಲ್ಲಿ ಇರ್ತಕ್ಕಂತಹ ಅನಿಲಗಳು. ಹೆಚ್ಚಿನ ಪ್ರಮಾಣದಲ್ಲಿ ಯಾವುದಿದೆ? ಸಾರಜನಕ ಸೆವೆಂಟಿ ಏಯ್ಟ್ ಪರ್ಸೆಂಟ್ ಇರುವಂಥದ್ದು. ಇನ್ನು ತೊಂಬತ್ತೇಳನೇ ಪ್ರಶ್ನೆ ನೋಡಿ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದ ವಸ್ತು ಯಾವುದು ಅಂತ ಹೇಳ ಹೇಳುವಂಥದ್ದು. ಇಲ್ಲಿ ನೀರಾವಿ ಏನಿದೆ ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದಂತಹ ವಸ್ತು ಆಗಿದೆ. ಓಝೋನ್ ಪದರು ಯಾವ ಮಂಡಲದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಸಮಉಷ್ಣ ವಲಯ ಏನಿದೆ ಇಲ್ಲಿ ಓಝೋನ್ ಪದರ ಕಂಡುಬರುವಂಥದ್ದು. ತೊಂಬತ್ತೊಂಬತ್ತನೇ ಪ್ರಶ್ನೆ ನೋಡಿ, ಇಲ್ಲಿ ರೇಡಿಯೋ ತರಂಗಗಳು ಯಾವ ವಲಯದಿಂದ ಪ್ರತಿಫಲನಗೊಳ್ಳುತ್ತವೆ? ಇಲ್ಲಿ ರೇಡಿಯೋ ವಲಯಗಳಿಂದವೇ ಅಯಾನುಗಳಿಂದ ಪ್ರತಿಫಲನಗೊಳ್ಳುವಂಥದ್ದು. ನೂರನೇ ಪ್ರಶ್ನೆ, ವಾಯುಮಂಡಲದ ಅತೀತವಾದ ವಲಯ ಯಾವುದು ಅಂತಕ್ಕಂಥದ್ದು. ಇಲ್ಲಿ ವಾಯುಮಂಡಲದ ಅತೀತವಾದ ವಲಯ ಯಾವುದು ಅಂತ ಹೇಳಿದ್ರೆ ಮಧ್ಯಂತರ ಮಂಡಲ ಏನಿದೆ ಇದು ವಾಯುಮಂಡಲದ ಅತೀತವಾದಂತಹ ವಲಯ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. subscribe ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.